ಬಸನಗೌಡ ಪಾಟೀಲ್ ಯತ್ನಾಳ್ ಅವರು ಮೀಡಿಯಾಗಳಿಗೆ ಡೈರೆಕ್ಟ್ ಆಗಿ ಹೇಳ್ತಾ ಇದ್ದಾರೆ, ಡೈರೆಕ್ಟ್ ಆಗಿ ಹೇಳ್ತಾ ಇದ್ದಾರೆ, ನೀವು ಯಾರು ನನ್ನ ಹತ್ರ ಬರಬೇಡ್ರಪ್ಪ, ನೀವು ಹೋಗಿ ವಿಜೇಂದ್ರನ ಹತ್ರ ನಿಂತ್ಕೊಳ್ಳಿ, ಅವ್ರ ಮನೆ ಬಾಗಿಲು ಕಾಯಿರಿ, ಅವ್ರು ಕೊಟ್ಟಿರುವಂತ ಮಾಹಿತಿಗಳನ್ನ ತೆಗೆದುಕೊಳ್ಳ್ರಿ, ಅಲ್ಲಿ ಹೋಗ್ರಿ, ನನ್ನ ಹತ್ರ ಯಾಕೆ ಬರ್ತೀರಿ ಅಂತೇಳಿ ನೇರವಾಗಿ ಹೇಳ್ತಾರೆ ಅವರು. ಅವರ ಲೋಗೋಗಳ ಮುಂದೆ ಹೇಳ್ತಾ ಇದ್ದಾರೆ. ಆದರೂ ಸಹ ಈ ಮಾಧ್ಯಮಗಳು ಬಸನಗೌಡ ಪಾಟೀಲ್ ಯತ್ನಾಳ್ ಅವ್ರ ಹಿಂದೆ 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 ಮೈಕ್ ಹಿಡ್ಕೊಂಡು ಓಡ್ತಾರೆ, ಲೋಗೋಗಳು ಹಿಡ್ಕೊಂಡು ಹೋಗ್ತಾರೆ ಅಂತಂದ್ರೆ ನೇರವಾಗಿ ಹೇಳ್ತಾರೆ. ಅವರು ವಿಧಾನಸಭೆಯಲ್ಲಿ ಅಧಿಕೃತವಾಗಿ ದಾಖಲಾಗುವಂತಹ ವಿಚಾರದಲ್ಲಿ ಹೇಳ್ತಾರೆ, ಮಾಧ್ಯಮಗಳವರು ಇಷ್ಟು ದುಡ್ಡು ಕೇಳ್ತಾರೆ, ಅಷ್ಟು ದುಡ್ಡು ಕೇಳ್ತಾರೆ, ಮಾಧ್ಯಮಗಳು ರೋಲ್ ಕಾಲ್ ಅಂತ ಹೇಳ್ತಾರೆ. ಇಂತಹ ಒಬ್ಬ ಬಸನಗೌಡ ಪಾಟೀಲ್ ಯತ್ನಾಳ್ ಅವರನ್ನ ಇವರು ಹಿಂದೆ ಹೋಗ್ತಾರೆ ಮಾಧ್ಯಮಗಳು ಅಂತಂದ್ರೆ ಇನ್ನು ಮಾಧ್ಯಮಗಳು ಇನ್ನೆಷ್ಟು ಬರಗೆಟ್ಟಿರ್ಬೇಕು ಇವರು. ಆತ್ಮಸಾಕ್ಷಿ ಅನ್ನೋದಿಲ್ವಾ, ಸ್ವಾವಲಂಬನೆ ಅನ್ನೋದಿಲ್ವಾ, ಸ್ವಾಭಿಮಾನ ಅನ್ನೋದಿಲ್ವಾ? ಅವ್ರು ಹೇಳ್ತಾರೆ ನೀವು ಬೇಡ ಅಂತ ಹೇಳ್ತಾರೆ. ಅಲ್ಲಿಗೆ ಬಸನಗೌಡ ಪಾಟೀಲ್ ಯತ್ನಾಳ್ ಅವರು ಗೊತ್ತಿದೆ, ರಾಜಕಾರಣಿಗಳು ಗೊತ್ತಿದೆ, ಮಾಧ್ಯಮಗಳು ಕರ್ನಾಟಕದಲ್ಲ ದೇಶದಲ್ಲಿ ಶಕ್ತಿಯನ್ನು ಕಳ್ಕೊಂಡಿದ್ದಾರೆ. ಇದು ವಾಸ್ತವ ಸತ್ಯ ಕೂಡ. ಇವತ್ತು ಏನು ವಿಜೇಂದ್ರನ್ಗೆ ಅವ್ರ ಪರವಾಗಿ ನೀವು ಪ್ರಚಾರ ಮಾಡ್ತಾ ಇದ್ದೀರಿ, ನನಗೆ ಕೊಟ್ಟಂತಹ ನೋಟಿಸಿನ ಪ್ರತಿ ನಿಮಗೆ ಬರುತ್ತೆ, ಹೇಗ್ ಬಂತು, ನನಗೆ ಬಂದಿಲ್ಲ, ನಿಮಗೆ ಹೇಗ್ ಬಂತು ಅಂತ ಹೇಳ್ತಾರೆ ಅಂತಂದಾಗ ಮಾಧ್ಯಮಗಳು ಯಾವ ರೀತಿ ಕಾರ್ಯಚಟುವಟಿಕೆಗಳನ್ನ ಮಾಡ್ತಾ ಇದ್ದಾರೆ ಅನ್ನೋ ವಿಚಾರವನ್ನ ನಮಗೆ ನಾವೇ ಪ್ರಶ್ನೆ ಮಾಡ್ಕೊಳ್ಬೇಕಾಗತ್ತಲ್ಲ. ಬಸನಗೌಡ ಪಾಟೀಲ್ ಯತ್ನಾಳ್ ಇವತ್ತು ವಿಚಾರ ಹೇಳ್ತಾ ಇಲ್ಲ, ವಿಧಾನಸಭೆಯಲ್ಲಿ ಹೇಳ್ತಾ ಇಲ್ಲ, ಅವರು ಪ್ರತಿ ಸಾರಿನೂ ಹೇಳ್ತಾ ಇದ್ದಾರೆ, ನೀವು ಮಾಧ್ಯಮಗಳು ನನ್ನ ಹತ್ರ ಬರಲೇಬೇಡಿ ಅಂತ ಹೇಳ್ತಾರೆ. ಅಂದ್ರೆ ನೀವು ಬರಬೇಡಿ ಅಂತ ಹೇಳ್ತಾರೆ ಅಂತಂದಾಗ ನೀವು ಅವರ ವಿಚಾರದಲ್ಲಿ ನೀವು ಪ್ರಾಮಾಣಿಕರಲ್ಲ ಅಂತ, ನೀವು ಪ್ರಾಮಾಣಿಕರಲ್ಲ ಅಂತ. ನೀವು ಯಡಿಯೂರಪ್ಪನವರ ಮನೆ ಮಗ ಬಾಯಿಲ್ ಕಾಯಿರಿ ಅಂತ ಹೇಳ್ತಾರೆ ಅಂತಂದ್ರೆ ನಿಮ್ಮ ಪರಿಸ್ಥಿತಿ ಯಾವ ರೀತಿ ಇರಬೇಕು ಅಂತೇಳಿ ನಿಮಗೆ ನೀವೇ ಪ್ರಶ್ನೆ ಮಾಡ್ಕೊಳ್ಳಿ. ಇದು ನಮ್ಮ ದೇಶದ ಪತ್ರಿಕೋದ್ಯಮದ ಇವತ್ತೇನು ಪತ್ರಿಕೋದ್ಯಮ ಈ ಹಂತಕ್ಕೆ ಕೆಳಮಟ್ಟಕ್ಕೆ ಹೋಗ್ತಾ ಇದೆಯಲ್ಲ, ಇದಕ್ಕೆ ಒಂದು ಸ್ಪಷ್ಟ ನಿದರ್ಶನ, ಜೀವಂತ ಸಾಕ್ಷಿ ಬಸನಗೌಡ ಪಾಟೀಲ್ ಯತ್ನಾಳು, ಸೌಮ್ಯ ರೆಡ್ಡಿ, ಬೇರೆ ಬೇರೆ ಯಾರು ರಾಜಕಾರಣಿಗಳು ನಿಮ್ಮನ್ನ ಟಾರ್ಗೆಟ್ ಮಾಡ್ತಾ ಇದ್ದಾರಲ್ಲ. ಒಬ್ಬ ಸಂತೋಷ್ ಲಾಡು ಇಡೀ ಪತ್ರಕರ್ತರನ್ನ ನೇರ ನೇರ ಪ್ರಶ್ನೆ ಮಾಡ್ತಾ ಇದ್ದಾರೆ. ನೀವು ನಿಮ್ಮ ಆತ್ಮಸ್ಥೈರ್ಯವನ್ನ ಕಳ್ಕೊಂಡು, ನಿಮ್ಮ ಆತ್ಮ ಶಕ್ತಿಯನ್ನ ಕಳ್ಕೊಂಡು ಮನಸ್ಸಾಕ್ಷಿ ವಿರುದ್ಧವಾಗಿ ಒಂದು ಭಾರತೀಯ ಜನತಾ ಪಕ್ಷದ ಪರವಾಗಿ ನೀವು ಕೆಲಸ ಮಾಡ್ತಾ ಇದ್ದೀರಿ, ಯಾಕ್ರಿ ಪ್ರಶ್ನೆ ಕೇಳಲ್ಲ ನೀವು ಅಂತೇಳಿ ಒಬ್ಬ ಸಂತೋಷ್ ಲಾಡ್ ಅವರು ಕೇಳ್ತಾರೆ ಅಂತಂದಾಗ ನಿಮಗೆ ಕೊನೆಯ ಪಕ್ಷ ನಾನು ಲೋಗೋ ಹಿಡ್ಕೊಂಡಿದ್ದೀನಿ, ಆ ಐಡಿ ಹಾಕೊಂಡಿದ್ದೀನಿ, ನಾನು ಚಾನೆಲ್ ನಡೆಸ್ತಾ ಇದ್ದೀನಿ, ನಾನೊಬ್ಬ ಪತ್ರಕರ್ತನಿಗೆ ಶಪಥ ಮಾಡಿದ್ದೀನಿ, ಅವ್ರಿಗೆ ಹೇಳ್ತಾ ಇರುವುದು ಸತ್ಯ, ನಾನು ಆ ರೀತಿ ನಡ್ಕೊಳ್ತಾ ಇದ್ದೀನಿ ಅಂತೇಳಿ ನಿಮಗೆ ನೀವೇ ನಿಮಗೆ ಪ್ರಶ್ನೆ ಮಾಡ್ಕೊಂಡ್ರೆ ಅನ್ಸೋದಿಲ್ವಾ ನಿಮಗೆ? ಯಾತಕ್ಕೋಸ್ಕರ ಈ ರೀತಿಯಾದಂಥದ್ದು?
ಪ್ರತಿ ಸುದ್ದಿಗೋಷ್ಠಿಲಿ ಸಂತೋಷ್ ಲಾಡು ಪ್ರತಿ ಸುದ್ದಿಗೋಷ್ಠಿಲಿ ಹೇಳ್ತಾರೆ, ನೀವು ನರೇಂದ್ರ ಮೋದಿ ಅವರನ್ನ ಪ್ರಶ್ನೆ ಮಾಡ್ರಿ ಅಂತ ಹೇಳ್ತಾರೆ, ನೀವು ಬಿಜೆಪಿ ಅವ್ರನ್ನ ಪ್ರಶ್ನೆ ಮಾಡಿ ಅಂತ ಹೇಳ್ತಾರೆ. ಅಂಕಿ ಅಂಶಗಳು ಅವ್ರಿಗೆ ಗೊತ್ತಿರೋದನ್ನ ಅವ್ರು ಹೇಳ್ತಾ ಇದ್ದಾರೆ. ಆದರೂ ಸಹ ಇವರು ಬಾಯೇ ತೆಗೆಯೋದಿಲ್ಲ ಅಂತಂದ್ರೆ, ಸ್ಟುಡಿಯೋದಲ್ಲಿ ಕುತ್ಕೊಂಡು ಭಾರತೀಯ ಜನತಾ ಪಕ್ಷದ ಪರವಾಗಿ ಜಪ ಮಾಡ್ತಾರೆ ಅಂತಂದ್ರೆ ಇವರ ಮನಸ್ಥಿತಿ ಯಾವ ಹಂತಕ್ಕೆ ಹೋಗಿದೆ, ಯಾವ ಹಂತಕ್ಕೆ ಹೋಗಿದೆ. ಇಲ್ಲಿ ಕುಮಾರಸ್ವಾಮಿಯವರು ಮೀಡಿಯಾಗಳ ಲೋಗವನ್ನ ಇಟ್ಕೊಂಡು, ಆ ಸುವರ್ಣ ಲೋಗವನ್ನ ಇಟ್ಕೊಂಡು ಈ ಲೋಗವನ್ನ ಬೈತಾರೆ. ಯಶ್ ಅವರು ಆ ಪಬ್ಲಿಕ್ ಟಿವಿಯ ಲೋಗವನ್ನ ಇಟ್ಕೊಂಡು ಅದಕ್ಕೆ ಬೈತಾರೆ, ನಿಮ್ಮ ಬದ್ಧತೆ ಬಗ್ಗೆ ಪ್ರಶ್ನೆ ಮಾಡ್ತಾರೆ. ಕುಮಾರಸ್ವಾಮಿ ಅವರು ಸುವರ್ಣ ವಾಹಿನಿ ಸ್ಟುಡಿಯೋದಿಂದ ಎದ್ದು ಹೋಗ್ತಾರೆ. ಬಸವನಗೌಡ ಪಾಟೀಲ್ ಯತ್ನಾಳ್ ಅವರು ಸಭೆಯಲ್ಲಿ ಹೇಳ್ತಾರೆ, ನೇರವಾಗಿ ಲೋಗಗಳ ಮುಂದೆ ಹೇಳ್ತಾರೆ. ರಮೇಶ್ ಕುಮಾರ್ ಅವರು TV9 ಆಫೀಸ್ಗೆ ಹೋಗ್ಬಿಟ್ಟು ಗಲಾಟೆ ಮಾಡಿ ಬರ್ತಾರೆ. ಸೌಮ್ಯ ರೆಡ್ಡಿ ಅವರು ಹೇಳ್ತಾರೆ, ನೀವು ಲಂಚ ತಗೊಳಲ್ವಾ ತಾಯಾಣೆ ಹೇಳಿ ಅಂತ ಹೇಳ್ತಾರೆ. ಜನಾರ್ದನ ರೆಡ್ಡಿ ಅವರು ಹೇಳ್ತಾರೆ, ನೀವು ಮಾಧ್ಯಮಗಳವರು ನೀವು ತಪ್ಪು ಸಂದೇಶ ಕೊಡ್ತಾ ಇದ್ದೀರಿ ಅಂತ ಹೇಳ್ತಾರೆ. ರಮೇಶ್ ಜಾರಕಿಹೊಳಿ ಹೇಳ್ತಾರೆ, ನಿಮ್ಮನ್ನ ಯಾವ ರೀತಿ ಇಡಬೇಕು ಆ ರೀತಿ ಇಡಬೇಕು ಅಂತೇಳಿ ಬ್ಯಾನ್ ಮಾಡ್ತೀವಿ, ಬಾಯ್ಕಾಟ್ ಮಾಡ್ತೀವಿ ಅಂತೇಳಿ ಕೊನೆಗೆ ರಮೇಶ್ ಜಾರಕಿಹೊಳಿ ಅವ್ರ ಮನೆಗೆ ಹೋಗಕ್ ಶುರು ಮಾಡ್ತೀರಿ. ಒಂದ ಎರಡ ಸ್ಟುಡಿಯೋದಲ್ಲಿ ಕುತ್ಕೊಂಡಂತ ಸಂತೋಷ್ ಲಾಡು ನೇರವಾಗಿ ಹೇಳ್ತಾರೆ ಅಜಿತ್ ಹನುಮಕ್ಕನವರಿಗೆ, ನಿಮ್ಮ ಮನಸ್ಸಾಕ್ಷಿಯನ್ನ ಮಾರ್ಕೊಂಡು ನೀವು ಪತ್ರಿಕೋದ್ಯಮದಲ್ಲಿ ಇರಬೇಡಿ ಅಂತ ಹೇಳ್ತಾರೆ, ಸ್ಟುಡಿಯೋದಲ್ಲಿ ಹೇಳ್ತಾರೆ. ಅದೇ ರೀತಿ ಕಾರ್ನಲ್ಲಿ ಡ್ರೈವ್ ಮಾಡಬೇಕಾದ್ರೆ ಹೇಳ್ತಾರೆ, ನೀವು ಯಾಕೆ ಪ್ರಶ್ನೆ ಮಾಡೋದಿಲ್ಲ ಅಂತ ಕೇಳ್ತಾರೆ. ಎಲ್ಲವೂ ಸಹ ನಮ್ಮ ಕಣ್ಣು ಮುಂದೆ ಇದೆ, ಪ್ರತಿನಿತ್ಯವೂ ನಾವು ನೋಡ್ತಾ ಇದ್ದೀವಿ. ಆದರೂ ಸಹ ಮಾಧ್ಯಮಗಳು, ಈ ರಾಜಕಾರಣಿಗಳು ಎಷ್ಟೇ ಟೀಕೆ ಮಾಡಿದ್ರು, ಏನೇ ಮಾಡಿದ್ರು ಸಹ ಅವರಿಗೆ TRP commercial ಬೇಕು ಅನ್ನೋ ಒಂದು ಕಾರಣಕ್ಕೋಸ್ಕರವಾಗಿ ಆತ್ಮಸಾಕ್ಷಿಯನ್ನು ಕೊಂದುಕೊಂಡು, ಮನಸ್ಸಾಕ್ಷಿಗೆ ದ್ರೋಹ ಮಾಡಿಕೊಂಡು ಸ್ವಾಭಿಮಾನಿಗಳಾಗಿರಬೇಕಾದಂತಹ ಪತ್ರಕರ್ತರು ಇವತ್ತು ಅವರ ಹಿಂದೆ ಓಡ್ತೀರಿ ಅಂತಂದ್ರೆ, ಒಂದು ರಾಜಕೀಯ ಪಕ್ಷವನ್ನ ಪ್ರಶ್ನೆ ಮಾಡೋದಕ್ಕೆ ನಿಮ್ ಕೈಲಿ ಆಗ್ತಾ ಇಲ್ಲ ಅಂತಂದ್ರೆ, ಈ ದೇಶದ ಪ್ರಧಾನಮಂತ್ರಿಗಳು ಸುದ್ದಿಗೋಷ್ಠಿನೇ ಮಾಡಿಲ್ಲ ಅಂತಂದ್ರೆ, ಪ್ರಧಾನಮಂತ್ರಿಗಳು ಎಲೆಕ್ಷನ್ ಟೈಮಲ್ಲಿ ಅವರ ಮನೆಗೆ ಕರೆಸ್ಕೊಳ್ತಾರೆ ಅಂದ ತಕ್ಷಣ ಕುಡಿದು ಕುಪ್ಪಳಿಸ್ಕೊಂಡು ಸ್ಟೇಟಸ್ ಹಾಕೊಂಡು ಹೋಗಿ ಅವರಿಗೆ ಬರೆದು ಕೊಟ್ಟಿರುವಂತಹ ಪ್ರಶ್ನೆಗಳಿಗೆ ಇವರು ಪ್ರಶ್ನೆಗಳನ್ನ ಕೇಳಿ ಉತ್ತರ ಪಡೀತಾರೆ ಅಂತಂದ್ರೆ ನಾವು ಅರ್ಥ ಮಾಡ್ಕೊಳ್ಬೇಕು, ಈ ರಾಜ್ಯದ, ಈ ದೇಶದ ಮಾಧ್ಯಮಗಳು ಯಾವ ರೀತಿ ನೈತಿಕತೆಯನ್ನು ಕಳ್ಕೊಂಡಿದ್ದಾರೆ ಅಂತೇಳಿ. ನಿಮ್ಮ ಅಕ್ಷರ ಮೀಡಿಯಾ ಇವತ್ತಿಂದ ಅಲ್ಲ, 2.5 ವರ್ಷದಿಂದ ಇದನ್ನೇ ಹೇಳ್ತಾ ಇರುವಂತದ್ದು. ನೀವು ಫಸ್ಟು ಪತ್ರಕರ್ತರು ನಿಮಗೆ ನೀವೇ ಆತ್ಮಾವಲೋಕನ ಮಾಡ್ಕೊಳ್ಳಿ, ನೀವು ದ್ರೋಹ ಮಾಡ್ತಾ ಇದ್ದೀರಿ, ಪತ್ರಿಕೋದ್ಯಮಕ್ಕೆ ನೀವು ದ್ರೋಹ ಮಾಡ್ತಾ ಇದ್ದೀರಿ. ಆ ಕೆಲಸ ಮಾಡಬೇಡಿ ಇನ್ನು ಮುಂದಾದರೂ. ಅಕಸ್ಮಾತ್ ನಿಮ್ಗೆ ಆಗ್ಲಿಲ್ಲ ಅಂತಂದ್ರೆ ಹೊಟ್ಟೆ ತುಂಬಿಸ್ಕೊಳ್ಳೋದಕ್ಕೆ ಬೇರೆ ದಾರಿಗಳಿದಾವೆ, ಕೂಲಿ ಮಾಡಿ ಕೆಲಸ ಮಾಡೋರಿದ್ದಾರೆ, ಅದರ ಕಡೆ ಗಮನ ಹರಿ, ಪತ್ರಿಕೋದ್ಯಮವನ್ನೇ ಬಿಟ್ಟು ಬಿಡಿ.
ಇದನ್ನ ನಿಮ್ಮ ಅಕ್ಷರ ಮೀಡಿಯಾ ಪ್ರತಿ ಸಾರಿನೂ ಹೇಳ್ತಾ ಇದೆ, ನೀವು ಸರಿದಾರಿಗೆ ಬನ್ನಿ, ನೀವು ಸರಿದಾರಿಗೆ ಬಂದರೆ ಮಾತ್ರ ಈ ದೇಶದ ಶಾಸಕಾಂಗ ಕಾರ್ಯಾಂಗದಲ್ಲಿರುವಂಥ ಭ್ರಷ್ಟ ವ್ಯವಸ್ಥೆ ಸಂಪೂರ್ಣವಾಗಿ ಅಳಸಿ ಹಾಕಬಹುದು. ರಾಜಕಾರಣಿಗಳ ಮುಂದೆ ನೀವು ಹೋಗಿ ಲೋಗೋಗಳನ್ನ ಇಟ್ಕೊಂಡು ಅವ್ರು ಹೇಳ್ದಂಗೆ ಮಾಡೋದಲ್ರಿ, ನೀವು ಹೇಳ್ದಂಗೆ ರಾಜಕಾರಣಿಗಳು ಕೇಳಬೇಕು. ಪತ್ರಿಕೋದ್ಯಮ, ಪತ್ರಕರ್ತರು ಅಂತಂದ್ರೆ ರಾಜಕಾರಣಿಗಳು ನಡುಗಬೇಕು, ಗಡ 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 ನಡುಗಬೇಕು. ಇವತ್ತು ರಾಜಕಾರಣಿಗಳು ನಿಮ್ಮನ್ನ ಟೀಕೆ ಮಾಡಿ ನೀವು ಏನ್ ಹೇಳ್ತಾರ, ಟಿಮ್ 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 ಪತ್ರಕರ್ತರು, ನೀವು ರೋಲ್ ಕಾಲ್ ಪತ್ರಕರ್ತರು, ತಾಯಾಣೆ ಹೇಳಿ ನೀವು ರೋಲ್ ಲಂಚ ತಗೊಳ್ಳೋದಿಲ್ವಾ ಅಂತೇಳಿ ರಾಜಕಾರಣಿಗಳು ಹೇಳ್ತಾರೆ ಅಂತಂದ್ರೆ ನಿಮ್ಮ ಮನಸ್ಥಿತಿ ಯಾವ ಹಂತಕ್ಕೆ ಬದಲಾವಣೆ ಆಗಿದೆ? ನೀವು ಯಾವ ರೀತಿ ಪತ್ರಿಕೋದ್ಯಮದಲ್ಲಿ ಕೆಲಸ ಮಾಡ್ತಾ ಇದ್ದೀರಿ? ಹಣ ಎಲ್ಲರೂ ಸಂಪಾದನೆ ಮಾಡ್ತಾರ್ರಿ, ಹಣ ಎಲ್ಲರೂ ಸಂಪಾದನೆ ಮಾಡ್ತಾರೆ, ಭಿಕ್ಷುಕನು ಸಹ ಜೀವನ ಮಾಡ್ತಾನೆ. ಅದನ್ನ ನಿಮಗೆ ಕೊಟ್ಟಿರುವಂತಹ ಪತ್ರಿಕೋದ್ಯಮದಲ್ಲಿ ಕರ್ನಾಟಕದಲ್ಲಿ ಎಷ್ಟು ಚಾನೆಲ್ ಇದ್ದಾರೆ? ಅಮ್ಮಮ್ಮ ಅಂದ್ರೆ ಎಣಿಸಿದ್ರೆ 7 ಚಾನೆಲ್. ಈಗ ಒಂದು ಗ್ಯಾರಂಟಿ ಚಾನೆಲ್ ಒಂದು ಬಂತು, ವಿಸ್ತಾರ ಹೋಯ್ತು. ಅದು ಬಿಟ್ರೆ ಬೇರೆ ಸ್ಯಾಟಲೈಟ್ ಚಾನೆಲ್ ಇದಾವೇನ್ರಿ? ಇರುವಂತವರಿಗೆ ಸ್ವಲ್ಪ ಜನಕ್ಕೆ ಅವಕಾಶಗಳನ್ನ ಬಳಸ್ಕೊಂಡು ಆತ್ಮಸಾಕ್ಷಿಗೆ ದ್ರೋಹ ಮಾಡ್ಕೊಳ್ದೆ ಪತ್ರಿಕೋದ್ಯಮದಲ್ಲಿ ಕೆಲಸ ಮಾಡ್ಬೇಕಲ್ಲ, ನೀವು ಮಾಡ್ತಾ ಇದ್ದೀರಾ? ನಿಮಗೆ ನೀವೇ ಪ್ರಶ್ನೆ ಮಾಡ್ಕೊಳ್ಳಿ. ಈ ರಾಜ್ಯದ ಒಬ್ಬ ಪ್ರಜೆಯಾಗಿ, ನಾನು ಒಬ್ಬ ಪತ್ರಕರ್ತನಾಗಿ, ನಿಮ್ಮ ನಡೆಗಳು, ನಿಮ್ಮ ಒಬ್ಬ ರಾಜಕಾರಣಿ ನಿಮ್ಮನ್ನ ಟೀಕೆ ಮಾಡ್ತಾರೆ ಅಂತಂದಾಗ ನಿಮ್ಮನ್ನ ಟೀಕೆ ಮಾಡೋದು ಒಂದೇ, ನಮ್ಮನ್ನು ಟೀಕೆ ಮಾಡೋದು ಒಂದೇ. ಈ ದೇಶದ ಪ್ರಜಾಪ್ರಭುತ್ವ ಸಂವಿಧಾನವನ್ನ ಏನು ಕೊಟ್ಟಿರುವಂತಹ ಹಕ್ಕುಗಳನ್ನ ಬಳಸ್ಕೊಂಡು ಅವರಿಗೆ ಅವರ ಕರ್ತವ್ಯಗಳನ್ನ ನೆನಪಿಸುವಂತಹ ಕೆಲಸ ಒಬ್ಬ ಪ್ರಧಾನಮಂತ್ರಿಗಾಗ್ಲಿ, ಒಬ್ಬ ಮುಖ್ಯಮಂತ್ರಿಗಾಗ್ಲಿ, ಒಬ್ಬ ಶಾಸಕನಿಗಾಗ್ಲಿ, ಒಬ್ಬ ಸಚಿವನಿಗಾಗ್ಲಿ ನೀವು ಮಾಡಿದಿದ್ರೆ ಬಹುಶಃ ಇವತ್ತು ನಿಮ್ಮ ಕೀರ್ತಿ ಮುಗಿಲೆತ್ತರಕ್ಕೆ ಹೋಗ್ತಿತ್ತು, ಆಕಾಶದ ಎತ್ತರಕ್ಕೆ ಹೋಗ್ತಿತ್ತು. ನೀವು ಮಾಡ್ತಾ ಇರೋದೇನು? ರಾಜಕಾರಣಿಗಳನ್ನ ಓಲೈಸೋದು, ಅವರ ಸ್ಟುಡಿಯೋಗಳಿಗೆ ಕರ್ಕೊಂಡು ಬರೋದು, ಅವರಿಗೆ ಜೈಕಾರ ಹಾಕೋದು, ಅವರನ್ನ ಹೊಗಳೋದು, ಅದಾದ ಮೇಲೆ ಅವರ ಚಾನೆಲ್ಗಳಲ್ಲಿ ಒಂದು ಪಕ್ಷದ ಪರವಾಗಿ ಮಾತನಾಡುವಂಥದ್ದು. ಇದು ಇವತ್ತಿನ ಪತ್ರಿಕೋದ್ಯಮ. ಬಸನಗೌಡ ಪಾಟೀಲ್ ಯತ್ನಾಳ್ ಅವರು ಹೇಳಿರುವಂಥದ್ದು 100ಕ್ಕೆ 100 ಭಾಗ ಸತ್ಯ. ನಿಮ್ಮ ಅವಶ್ಯಕತೆ ನಮಗಿಲ್ಲ ಅಂತಂದ್ರೆ ನೀವು ಎಷ್ಟು ಶಕ್ತಿ ಕಳ್ಕೊಂಡಿದ್ದೀರಿ ಅಂತೇಳಿ ಬಸನಗೌಡ ಪಾಟೀಲ್ ಯತ್ನಾಳ್ ಅವರಿಗೆ ಗೊತ್ತಾಗಿದೆ. ಸ್ನೇಹಿತರೆ, ನಿಮ್ಮ ಅಕ್ಷರ ಮೀಡಿಯಾ ಯಾವತ್ತೂ ಸೃಷ್ಟಿ ಮಾಡೋದಿಲ್ಲ, ಕಲ್ಪನೆ ಮಾಡೋದಿಲ್ಲ, ವಾಸ್ತವದ ವಿಚಾರವನ್ನು ವಿಶ್ಲೇಷಣೆ ಮಾಡುತ್ತೆ. ನಿಮ್ಮ ಅಕ್ಷರ ಮೀಡಿಯಾದ ವಿಶ್ಲೇಷಣೆ ನಿಮ್ಗೆ ಇಷ್ಟ ಆಯಿತು ಅಂದ್ರೆ, ಸಬ್ಸ್ಕ್ರೈಬ್ ಆಗಲಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿ ಕಾಣುವಂಥ ಬೆಲ್ ಐಕಾನ್ ಪ್ರೆಸ್ ಮಾಡಿ, ಶೇರ್ ಮಾಡಿ, ಪ್ರೋತ್ಸಾಹ ನೀಡಿ.